ಈ ಕಾರ್ಯಕ್ರಮ ನಾಳೆ ಬೆಳಗ್ಗೆ 10:30 ಗಂಟೆಗೆ ತೊಂಡೆಬಾವಿ ಹತ್ರ ಅಲ್ಲಿ ವಿದ್ಯುಕ್ತವಾಗಿ ಅದನ್ನು ಚಾಲನೆ ಮಾಡ್ತಕ್ಕಂಥದ್ದು. ನಂತರ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಸಾರ್ವಜನಿಕರ ಒಂದು ಸಮ್ಮುಖದಲ್ಲಿ ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಮತ್ತು ಕಾರ್ಯಕ್ರಮದ ಬಗ್ಗೆ ಹೇಳಿದ್ದಾರೆ. ಇದರಲ್ಲಿ ವಿಶೇಷವಾಗಿ ರೈತರಿಗೆ ನಾವು 7 ಗಂಟೆಗಳ ವಿದ್ಯುತ್ ಸರಬರಾಜನ್ನು ಮಾಡ್ತಾ ಇದ್ದೀವಿ. ಹಗಲು ಕೆಲವು ಸಂದರ್ಭಗಳಲ್ಲಿ, ಕೆಲವು ಭಾಗಗಳಲ್ಲಿ ಹಗಲು 3 ಗಂಟೆ, ರಾತ್ರಿ 4 ಗಂಟೆ ವಿದ್ಯುತ್ತನ್ನು ಸರಬರಾಜು ಮಾಡ್ತಕ್ಕಂಥದ್ದು ಆಗ್ತಾ ಇದೆ, ವಾಡಿಕೆ ಇದೆ. ಈಗ ಕುಸುಮ್ ಸಿಯಲ್ಲಿ ಸುಮಾರು 2400 ಮೆಗಾವ್ಯಾಟ್ ಇಡೀ ರಾಜ್ಯದಲ್ಲಿ ಈ ಒಂದು ಸೌರ ವಿದ್ಯುತ್ ಉತ್ಪಾದನೆಯನ್ನ ಮಾಡಿ ಅಲ್ಲೇ ಇರ್ತಕ್ಕಂಥ ಏನು ಸ್ಟೇಷನ್ ಇರ್ತದೆ, ಆ ಸ್ಟೇಷನ್ಗೆ ಅದನ್ನು ಲೋಡ್ ಮಾಡ್ತಕ್ಕಂಥದ್ದು, ಆ ಗ್ರಿಡ್ಗೆ, ಅಲ್ಲಿರ್ತಕ್ಕಂಥ ಸ್ಟೇಷನ್ ಗ್ರಿಡ್ಗೆ ಅದನ್ನು ಜೋಡಣೆ ಮಾಡ್ತಕ್ಕಂಥ ಕೆಲಸ ಆಗುತ್ತೆ. ಹಾಗೂ ಮುಂದಿನ ದಿನಗಳಲ್ಲಿ ಏನೀಗ ರಾಜ್ಯದಲ್ಲಿ ಸುಮಾರು 3000 ಮೆಗಾವ್ಯಾಟ್ ಅಷ್ಟು ರೈತರ ಕೃಷಿ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಸರಬರಾಜು ಮಾಡ್ತಾ ಇರ್ತಕ್ಕಂಥ ಕೆಲಸ ಆಗಿದೆ. ಈಗ ನಾವು ಸರಿಸುಮಾರು 2400 ಮೆಗಾವ್ಯಾಟ್ ಉತ್ಪಾದನೆ ಗುರಿ ಇಟ್ಕೊಂಡಿದ್ದೀವಿ. ಈ ವರ್ಷದ ಅಂತ್ಯ ಡಿಸೆಂಬರ್ ಒಳಗಾಗಿ ಇದನ್ನ ವಿದ್ಯುಕ್ತವಾಗಿ ಇದನ್ನ ಚಾಲನೆ ಮಾಡ್ತಕ್ಕಂಥದ್ದು ಈ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಮುಖ್ಯವಾದಂಥ ಒಂದು ಅಂಶ.